ಸತ್ಯವೇದವು ಆರಂಭದಿಂದ ಅಂತ್ಯದವರೆಗೆ ಒಂದೇ ಒಂದು ಏಕೀಕೃತ ಕಥೆಯನ್ನು ಹೇಳುವ ಅನೇಕ ಪುಸ್ತಕಗಳನ್ನೊಳಗೊಂಡಿರುವ ಸಂಗ್ರಹವಾಗಿದೆ. ಆದರೆ ಆ ಎಲ್ಲ ಪುಸ್ತಕಗಳನ್ನು ವಿಭಿನ್ನ ಸಾಹಿತ್ಯ ಶೈಲಿಗಳಲ್ಲಿ ಬರೆಯಲಾಗಿದೆ.
ಹೌದು, ಒಮ್ಮೆ ಯೋಚಿಸಿ ನೋಡು. ಒಂದು ಪುಸ್ತಕದಂಗಡಿಯೊಳಕ್ಕೆ ಹೋದರೆ ಅಲ್ಲಿ ಒಂದೊಂದು ವಿಭಾಗದಲ್ಲಿ ಬೇರೆ ಬೇರೆ ರೀತಿಯ ಸಾಹಿತ್ಯವು ಇರುವುದಿಲ್ಲವೇ? ಅಲ್ಲಿ ಚರಿತ್ರೆ, ಕಾವ್ಯ ಅಥವಾ ನೈಜ ಘಟನೆ ಆಧಾರಿತ ವಿವಿಧ ರೀತಿಯ ಸಾಹಿತ್ಯ ಕೃತಿಗಳಿರುತ್ತವೆ. ನೀವು ಒಂದು ವಿಭಾಗಕ್ಕೆ ಹೋಗಿ ಒಂದು ಪುಸ್ತಕವನ್ನು ಎತ್ತಿಕೊಳ್ಳುವುದಾದರೆ ಆ ವಿಷಯದಲ್ಲಿ ನಿಮಗೆ ಪ್ರತ್ಯೇಕವಾದ ಉದ್ದೇಶಗಳಿರುತ್ತವೆ. ಅದರಲ್ಲಿ ನೀವು ಎದುರು ನೋಡುವ ಪ್ರತ್ಯೇಕವಾದ ವಿಷಯಗಳು ಇರುತ್ತವೆ.
ಹೌದು, ಅವೆಲ್ಲವೂ ಸಾಹಿತ್ಯ ಕೃತಿಗಳಾಗಿದ್ದರೂ ಅವು ಬೇರೆ ಬೇರೆ ರೀತಿಯಲ್ಲಿ ಸಂವಹಿಸುತ್ತವೆ.
ಹೌದೌದು, ಸತ್ಯವೇದದ ವಿಷಯದಲ್ಲೂ ಕೂಡ ಇದೇ ರೀತಿ ಇರುತ್ತದೆ. ಒಂದು ಪುಸ್ತಕವು ಯಾವ ಶೈಲಿಯಲ್ಲಿ ಬರೆಯಲಾಗಿದೆ ಎಂಬುದನ್ನು ಗಮನಿಸದೇ ಹೋದರೆ ಆ ಪುಸ್ತಕದ ಶ್ರೇಷ್ಠತೆಯನ್ನು ತಿಳಿದುಕೊಳ್ಳದೆ ಹೋಗುತ್ತೇವೆ.
ಸರಿ, ಹಾಗಾದರೆ ಸತ್ಯವೇದದಲ್ಲಿರುವ ಮುಖ್ಯ ಸಾಹಿತ್ಯ ವಿಧಗಳು ಯಾವುವು?
ಮೊಟ್ಟಮೊದಲನೆಯ ಕಥಾ ನಿರೂಪಣೆ, ಇದು ಸತ್ಯವೇದದಲ್ಲಿ 43%ರಷ್ಟಿದೆ. ತದನಂತರ ಕಾವ್ಯರೂಪ, ಇದು ಸತ್ಯವೇದದಲ್ಲಿ 30%ರಷ್ಟಿದೆ. ಇನ್ನುಳಿದಿರುವುದನ್ನು ನಾವು ಉಪನ್ಯಾಸ ಶೈಲಿ ಎಂದು ಕರೆಯುತ್ತೇವೆ, ಅದು 24%ರಷ್ಟಿದೆ.
ಸತ್ಯವೇದದಲ್ಲಿ ಅರ್ಧಕ್ಕರ್ಧ ಕಥಾನಿರೂಪಣೆಯೇ ಇದೆ.
ಹೌದು, ಇದೇನು ಆಕಸ್ಮಿಕವಾಗಿ ನಡೆದದ್ದಲ್ಲ. ಇಡೀ ವಿಶ್ವದಾದ್ಯಂತ ಮನುಷ್ಯರು ಸಂವಹನ ನಡೆಸುವ ವಿಧಾನಗಳಲ್ಲಿ ಕತೆಗಳು ತುಂಬಾ ಪ್ರಾಮುಖ್ಯವಾದವುಗಳು. ಕತೆಗಳ ಮೂಲಕ ಮಾಹಿತಿಯನ್ನು ಪಡೆದುಕೊಳ್ಳುವಂತೆ ನಮ್ಮ ಮೆದುಳುಗಳನ್ನು ಸರಿಯಾಗಿ ರೂಪಿಸಲಾಗಿದೆ.
ಕತೆಗಳು ನಿಜಕ್ಕೂ ಆನಂದವನ್ನುಂಟು ಮಾಡುತ್ತವೆ. ಅದೇಕೆ?
ಏಕೆಂದರೆ ಕತೆಗಳು ಜೀವಿತದಲ್ಲಿ ಆಕಸ್ಮಿಕವಾಗಿ ನಡೆದ ಘಟನೆಗಳನ್ನು ತೆಗೆದುಕೊಂಡು ಅವುಗಳನ್ನು ಅನುಕ್ರಮವಾಗಿ ಜೋಡಿಸುವ ಮೂಲಕ ಅವುಗಳಿಗೆ ಅರ್ಥವನ್ನು ಕಲ್ಪಿಸಿಕೊಡುತ್ತವೆ. ಅವೆಲ್ಲವುಗಳನ್ನು ಒಟ್ಟುಗೂಡಿಸಿ ನೋಡುವಾಗ ಅವುಗಳ ಅರ್ಥವನ್ನು, ಉದ್ದೇಶವನ್ನು ಚೆನ್ನಾಗಿ ಗ್ರಹಿಸಿಕೊಳ್ಳಬಹುದು.
ಹಾಗಾದರೆ ಇವೆಲ್ಲವನ್ನು ಒಟ್ಟುಗೂಡಿಸುವಂಥದ್ದು ಯಾವುದು?
ಒಳ್ಳೆಯ ಕತೆಗಳಲ್ಲಿ ಸಾಮಾನ್ಯವಾಗಿ ಏನನ್ನಾದರೂ ಮಾಡಬೇಕೆಂದು ಬಯಸುವ ಕಥಾಪಾತ್ರ ಇರುತ್ತದೆ. ಈ ಕಥಾಪಾತ್ರಗಳ ಮೂಲಕ ಲೇಖಕನು ನಾನು ಯಾರು ಅಥವಾ ಜೀವನದಲ್ಲಿ ನಿಜವಾಗಿಯೂ ಮುಖ್ಯವಾದುದು ಯಾವುದು ಎಂಬ ಜೀವನದ ಅತಿದೊಡ್ಡ ಪ್ರಶ್ನೆಗಳಿಗೆ ಉತ್ತರವನ್ನು ಪರಿಶೋಧಿಸಲು ಯತ್ನಿಸುತ್ತಾನೆ. ಒಂದು ಒಳ್ಳೆಯ ಕಥೆಯಲ್ಲಿ ನಮ್ಮ ಜೀವನದಲ್ಲಿರುವಂತಹ ರೀತಿಯಲ್ಲಿಯೇ ಯಾವುದೋ ಒಂದು ಸಂಘರ್ಷವು,
ನಾವು ಜಯಿಸಬೇಕಾದಂತಹ ಕೆಲವೊಂದು ಸವಾಲುಗಳು ಕಾಣಸಿಗುತ್ತವೆ.
ಅದು ನಮ್ಮ ಜೀವನದಲ್ಲಿ ನಾವು ಎದುರಿಸುತ್ತಿರುವ ಸವಾಲುಗಳ ಬಗ್ಗೆ ಯೋಚಿಸುವಂತೆ ನಮ್ಮನ್ನು ಉತ್ತೇಜಿಸುತ್ತದೆ. ಉದಾಹರಣೆಗೆ, ಲೋಕದಲ್ಲಿ ಏಕಿಷ್ಟು ನೋವು ಅಥವಾ ನಿರಾಶೆ ಇದೆ, ಅದರ ಬಗ್ಗೆ ನಾವು ಏನು ಮಾಡಬಹುದು ಎಂಬಂತವುಗಳು. ಕಥೆಗಳು ಸಾಮಾನ್ಯವಾಗಿ ಯಾವುದೋ ಒಂದು ರೀತಿಯ ತೀರ್ಮಾನದೊಂದಿಗೆ ಮುಗಿಯುತ್ತವೆ. ಹೀಗೆ ಅವು ನಮ್ಮ ಜೀವನಕ್ಕೆ ನಿರೀಕ್ಷೆಯನ್ನುಂಟು ಮಾಡುತ್ತವೆ.
ಹಾಗಾದರೆ ಸತ್ಯವೇದದಲ್ಲಿರುವ ಕಥಾಪಾತ್ರಗಳು ಕೂಡ ನಾನು ಹೇಗೆ ಜೀವಿಸಬೇಕೆಂಬುದನ್ನು ತೋರಿಸಿಕೊಡುತ್ತಿವೆಯಾ?
ಇಲ್ಲ, ಅವುಗಳ ಮುಖ್ಯ ಉದ್ದೇಶ ಅದಲ್ಲ. ಸತ್ಯವೇದದಲ್ಲಿರುವ ಬಹುತೇಕ ಕಥಾಪಾತ್ರಗಳು ತೀವ್ರವಾದ ಕುಂದುಕೊರತೆಗಳುಳ್ಳವುಗಳಾಗಿವೆ. ನೀವು ಅವರಂತೆ ಇರಬಾರದು, ಆದರೆ ನಮ್ಮನ್ನು ನಾವೇ ಅವರಲ್ಲಿ ನೋಡಿಕೊಳ್ಳಬೇಕು. ಹಾಗೆ ನೋಡಿಕೊಳ್ಳುವಾಗ ನಮ್ಮ ಜೀವನವನ್ನು, ಅದರ ವೈಫಲ್ಯವನ್ನು ಹೊಸ ದೃಷ್ಟಿಕೋನದಿಂದ ನೋಡಿಕೊಳ್ಳಬಹುದು. ನಮಗೆ ಗೊತ್ತಿಲ್ಲದ ಹಾಗೆಯೇ ಈ ಕತೆಗಳು ನಮ್ಮ ಮೇಲೆ ಪ್ರಭಾವ ಬೀರಿ ಲೋಕದ ಮೇಲಿನ, ಬೇರೆ ಜನರ ಮೇಲಿನ, ನಮ್ಮ ಮೇಲಿನ ನಮ್ಮ ದೃಷ್ಟಿಕೋನವನ್ನೇ ಬದಲಾಯಿಸುತ್ತವೆ.
ಹಾಗಾದರೆ ಸತ್ಯವೇದದಲ್ಲಿ ಬೇರೆ ಬೇರೆ ರೀತಿಯ ಕಥಾ ನಿರೂಪಣೆಗಳು ಇವೆಯಲ್ಲವೇ?
ಹಾ, ಉದಾಹರಣೆಗೆ ಚಾರಿತ್ರಿಕ ನಿರೂಪಣೆ ಉಂಟು. ಅದಲ್ಲದೆ ನಾಲ್ಕು ಸುವಾರ್ತೆಗಳಲ್ಲಿರುವಂತೆ ಸಾಮ್ಯ ರೂಪದ ನಿರೂಪಣೆಯು ಚಿಕ್ಕ ಚಿಕ್ಕ ಜೀವನ ಚರಿತ್ರೆಯ ನಿರೂಪಣೆಗಳು ಕೂಡ ಉಂಟು. ಇವೆಲ್ಲವನ್ನು ನಾವು ಮುಂದಿನ ವಿಡಿಯೋದಲ್ಲಿ ನೋಡಿಕೊಳ್ಳೋಣ.
ಸರಿ, ಮುಂದಿನ ಸಾಹಿತ್ಯ ಶೈಲಿ ಕಾವ್ಯ. ಅದು ಪ್ರಾಮಾಣಿಕವಾಗಿ ನಾನು ಹೆಚ್ಚು ಓದಿಲ್ಲ.
ಇದನ್ನು ಬಹಳಷ್ಟು ಜನರು ಓದುವುದಿಲ್ಲ, ಆದರೆ ಸತ್ಯವೇದದಲ್ಲಿ ಪ್ರತಿ 3 ಅಧ್ಯಾಯಗಳಲ್ಲಿ ಒಂದು ಕಾವ್ಯ ರೂಪದಲ್ಲಿದೆ.
ಹಾ ಹೌದು, ಏಕೆ ಅಷ್ಟೊಂದು ಕಾವ್ಯಶೈಲಿ ಇದೆ?
ಏಕೆಂದರೆ ಕಾವ್ಯವು ಗಾಢವಾದ ಸೃಜನಾತ್ಮಕ ಭಾಷೆಯ ಮೂಲಕ ಭಾವನೆಗಳನ್ನು ವರ್ಣಿಸುತ್ತಾ ಲೋಕವನ್ನು ವಿಭಿನ್ನವಾಗಿ ಕಾಣುವಂತೆ ನಮಗೆ ಸಹಾಯ ಮಾಡುತ್ತದೆ. ಕಾವ್ಯಗಳು ಬಹಳಷ್ಟು ರೂಪಕಾಲಂಕಾರಗಳನ್ನು ಬಳಸುವ ಮೂಲಕ ನಿಮ್ಮ ಭಾವನೆಗಳನ್ನು, ಕಲ್ಪನಾಶಕ್ತಿಯನ್ನು ಪ್ರಚೋದಿಸುತ್ತವೆ.
ಓಹೋ, ತುಂಬಾ ಕಲ್ಪನಾತ್ಮಕವಾದ ಭಾಷೆ. ಆದರೆ ನಾನು ಏನು ತಿಳಿದುಕೊಳ್ಳಬೇಕೋ ಅದನ್ನು ಸುಲಭವಾಗಿ ಹೇಳಿದರೆ ಸಾಕಲ್ಲವೇ?
ಇಲ್ಲ ಇಲ್ಲ, ಒಮ್ಮೆ ಇದರ ಬಗ್ಗೆ ಯೋಚಿಸಿ ನೋಡು. ಜೀವನದಲ್ಲಿ ನಾವು ಮಾನಸಿಕವಾಗಿ ಕೆಲವೊಂದು ಹಾದಿಗಳನ್ನು ರೂಪಿಸಿಕೊಳ್ಳುತ್ತೇವೆ. ರೂಢಿಯಾದ ಆ ಹಾದಿಗಳಲ್ಲಿಯೇ ನಾವು ಯೋಚಿಸುತ್ತೇವೆ. ತರ್ಕ ಅಥವಾ ವಿವೇಚನೆಯ ಮೂಲಕ ಅವುಗಳಿಂದ ಹೊರಬರುವುದು ತುಂಬಾ ಕಷ್ಟ. ಒಳ್ಳೆಯ ಕಾವ್ಯವು ರೂಢಿಯಾಗಿರುವ ಆ ಹಾದಿಯಿಂದ ನಿಮ್ಮನ್ನು ಹೊಸ ಪ್ರಾಂತ್ಯದತ್ತ ಬಲವಂತವಾಗಿ ಕೊಂಡೊಯ್ಯುತ್ತದೆ.
ಅಂದ್ರೆ ತಂತ್ರೋಪಾಯವಾಗಿ.
ಸತ್ಯವೇದದಲ್ಲಿ ಬೇರೆ ಬೇರೆ ರೀತಿಯ ಕಾವ್ಯಗಳಿವೆ. ನಾನಾ ವಿಧವಾದ ಗೀತೆಗಳು ಅಥವಾ ಕೀರ್ತನೆಗಳೂ ಇವೆ. ಜ್ಞಾನ ಸಾಹಿತ್ಯ ಪುಸ್ತಕಗಳನ್ನು ಪ್ರತಿಫಲಿಸುವ ಕಾವ್ಯವಿದೆ. ಪ್ರವಾದಿಗಳ ಪುಸ್ತಕಗಳಲ್ಲಿ ತೀವ್ರವಾದ ಪ್ರತಿರೋಧದಿಂದ ಕೂಡಿದ ಕಾವ್ಯವೂ ಇದೆ.
ಸರಿ, ಕೊನೆಯ ದೊಡ್ಡ ಸಾಹಿತ್ಯ ವಿಧವನ್ನು ನಾವು ಗದ್ಯ ಉಪದೇಶವೆಂದು ಕರೆಯುತ್ತೇವೆ. ಇದು ಸತ್ಯವೇದದಲ್ಲಿ ನಾಲ್ಕನೆಯ ಒಂದು ಭಾಗವನ್ನು ಆವರಿಸಿದೆ.
ಇದರಲ್ಲಿ ಉಪದೇಶಗಳು, ಪತ್ರಿಕೆಗಳು, ಪ್ರಬಂಧಗಳು ಇವೆ. ಇದು ತರ್ಕಬದ್ಧವಾದ ಪ್ರತ್ಯುತ್ತರವನ್ನು ಪಡೆದುಕೊಳ್ಳುವುದಕ್ಕಾಗಿ ವಿಚಾರಗಳ ಶ್ರೇಣಿಯನ್ನು ಕ್ರಮಾನುಗತಿಯಲ್ಲಿ ರಚಿಸುತ್ತಾ ಗಮನಹರಿಸುತ್ತದೆ. ನೀನು ಈ ವಿಷಯದ ಬಗ್ಗೆ ಯೋಚಿಸಿದೀಯಾ? ಈ ವಿಷಯವು ಬೇರೊಂದು ವಿಷಯದೊಂದಿಗೆ ಹೇಗೆ ಬೆಸೆಯುತ್ತದೆ ಎಂದು ನೀನು ಯೋಚಿಸಬೇಕು. ನೀನು ಹಾಗೆ ಮಾಡಿದರೆ ಅದರ ಫಲವು ಇದೆ ಎಂದು ನಿನಗೆ ಗೊತ್ತಾಗುತ್ತದೆ. ಆ ನಿಟ್ಟಿನಲ್ಲಿ ನೀನು ಈಗ ಮಾಡುತ್ತಿರುವುದನ್ನು ನಿಲ್ಲಿಸಿದರೆ ಫಲವು ಬೇರೊಂದು ರೀತಿಯಲ್ಲಿ ಬರಬಹುದೇನೋ.
ಅಂದ್ರೆ ನೀನು ನನ್ನನ್ನು ತರ್ಕಬದ್ಧವಾಗಿ ಮನವೊಲಿಸುತ್ತಿದೆಯಾ ಅಂತ ಅರ್ಥ.
ಹೌದು, ಉಪದೇಶವು ಯಾವಾಗಲೂ ನಿನ್ನನ್ನು ತರ್ಕಬದ್ಧವಾಗಿಯೂ ಸ್ಥಿರವಾಗಿಯೂ ಯೋಚಿಸುವಂತೆ ಮಾಡಿ ಆ ವಿಷಯದಲ್ಲಿ ಯಾವುದೋ ಒಂದು ಕಾರ್ಯ ಮಾಡುವಂತೆ ನಿನ್ನನ್ನು ಒತ್ತಾಯಿಸುತ್ತದೆ. ಸತ್ಯವೇದದ ಉಪದೇಶವನ್ನು ಧರ್ಮಶಾಸ್ತ್ರದಲ್ಲಿ, ಜ್ಞಾನ ಸಾಹಿತ್ಯ ಪುಸ್ತಕಗಳಲ್ಲಿ, ಅಪೊಸ್ತಲರು ಬರೆದಿರುವ ಪತ್ರಿಕೆಗಳಲ್ಲಿ ಕಾಣಬಹುದು.
ಅಂದ್ರೆ ಸತ್ಯವೇದದ ಪ್ರತಿಯೊಂದು ಪುಸ್ತಕವೂ ಒಂದೇ ರೀತಿಯ ಸಾಹಿತ್ಯ ಶೈಲಿಯಲ್ಲಿ ಬರೆಯಲ್ಪಟ್ಟಿದೆಯಾ?
ಇಲ್ಲ, ನಿಜಕ್ಕೂ ಬಹುತೇಕ ಪುಸ್ತಕಗಳಲ್ಲಿ ಪ್ರಧಾನ ಸಾಹಿತ್ಯ ಶೈಲಿಯು ಕಂಡುಬರುತ್ತದೆ.
ಉದಾಹರಣೆಗೆ ಕಥಾನಿರೂಪಣೆ. ಆದರೆ ಕಥಾನಿರೂಪಣೆಯಲ್ಲಿ ಕಾವ್ಯಗಳು, ಸಾಮ್ಯಗಳು, ಧರ್ಮಶಾಸ್ತ್ರ ನಿಯಮಗಳು ಅಡಕವಾಗಿವೆ. ಸತ್ಯವೇದದ ಒಂದೊಂದು ಪುಸ್ತಕವು ವಿವಿಧ ಸಾಹಿತ್ಯ ಶೈಲಿಗಳನ್ನು ಒಳಗೊಂಡಿರುವ ವಿಶಿಷ್ಟ ಸಂಯೋಜನೆಯಾಗಿದೆ.
ಹಾ, ಪುಸ್ತಕವನ್ನು ಚೆನ್ನಾಗಿ ಓದಿ ಅರ್ಥ ಮಾಡಿಕೊಳ್ಳಬೇಕಾದರೆ ಪ್ರತಿಯೊಂದು ವಿಧವಾದ ಸಾಹಿತ್ಯವನ್ನು ಅದರ ಕಾರ್ಯವಿಧಾನವನ್ನು ಚೆನ್ನಾಗಿ ತಿಳಿದುಕೊಳ್ಳಬೇಕು.
ಹೀಗೆ ನೀನು ಯಾವುದರ ಮೇಲೆ ಗಮನವಿಡಬೇಕೋ, ಯಾವ ಪ್ರಶ್ನೆಗಳನ್ನು ಕೇಳಬೇಕು ಎಂಬುದನ್ನು ನೀನು ತಿಳಿದುಕೊಳ್ಳುವಿ. ಆದರೆ ನಾವು ಒಂದೊಂದು ವಿಭಾಗವನ್ನು ವಿವರವಾಗಿ ನೋಡಿಕೊಳ್ಳುವ ಮುನ್ನ ಸತ್ಯವೇದದ ಸಾಹಿತ್ಯವನ್ನೆಲ್ಲ ಒಟ್ಟುಗೂಡಿಸುವ ಮತ್ತೊಂದು ಅಂಶವಿದೆ. ಅದು ನಿಜವಾಗಿಯೂ ತುಂಬಾ ಪ್ರಾಮುಖ್ಯವಾಗಿದೆ, ತುಂಬಾ ಸೊಗಸಾಗಿದೆ. ಮುಂದಿನ ವಿಡಿಯೋದಲ್ಲಿ ಅದರ ಬಗ್ಗೆ ಚರ್ಚಿಸೋಣ.